ಶೋ, ಈ ಸೀರೆ.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ದೇವ್ರನ್ನೆಲ್ಲ ಹೂವು ಎಲ್ಲ ತೆಗೆದು, ಎಲ್ಲ ಹೂವು ಎಲ್ಲ ತೆಗ್ದಿದ್ದೀವಿ. ಹೂವು ಬೇರೆ ಹಾಕಿ ಪೂಜೆ ಮಾಡಿದ್ದೀವಿ. ಪೂಜೆ ಎಲ್ಲ ಆಯಿತು. ಟಿಫನ್ಗೆಲ್ಲ ರೆಡಿ ಮಾಡಿದ್ದೀವಿ. ಟಿಫನ್ ಮಾಡಬೇಕು. ಇವತ್ತು ನಮ್ಮಮ್ಮ ನಮ್ಮ ಅಪ್ಪ ಅವ್ರು ಜಾತ್ರೆಗೆ ಹೋಗ್ತಾವ್ರೆ, ನಾವು ಹೋಗ್ಬೇಕಾಗಿತ್ತು. ನಾವು ಇವತ್ತು ಬೆಳಿಗ್ಗೆ ಹೋಗ್ತಾ ಇಲ್ಲ, ಸಾಯಂಕಾಲ ಮೇಲೆ ನಾವು ಹೋಗ್ಬೇಕು. ದೇವರಹೊಸಹಳ್ಳಿಯಲ್ಲಿ ವೀರಭದ್ರ ಸ್ವಾಮಿ ಜಾತ್ರೆ ನಡೀತಾ ಇರೋದು ತುಂಬಾ ಜೋರಾಗಿ ನಡೀತಾ ಐತೆ. ತುಂಬಾ ಜನ ಹೋಗ್ತಾವ್ರೆ. ನಮ್ಮೂರಲ್ಲೇ ಎಷ್ಟೋ ಅವ್ರ ಮನೆ ದೇವರು ವೀರಭದ್ರ ಸ್ವಾಮಿ ಇರೋದು, ಎಲ್ಲರೂ ಹೋಗ್ತಾವ್ರೆ. ನಾವು ಬೆಳಿಗ್ಗೆನೆ ಹೋಗ್ಬೇಕಾಗಿತ್ತು, ಬೆಳಿಗ್ಗೆ ಹೋಗಕ್ಕಾಗಿರ್ಲಿಲ್ಲ, ಮನೇಲಿ ಸ್ವಲ್ಪ ಕೆಲಸ ಇತ್ತು. ಅದಕ್ಕೋಸ್ಕರ ತೇರು ಎಳಿಯೋದು 1:30ಗೆ ತೇರು ಎಳಿಯೋದು ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ವಿ. ಇಲ್ಲ ಹೋಗ್ ಬರೋಣ ಅಂದ್ಬಿಟ್ಟು ಸಾಯಂಕಾಲಕ್ಕೆ ಹೋಗ್ ಬರ್ಬೇಕು. ಇವತ್ತು ನಮ್ಮಮ್ಮವ್ರು ಬೆಳಿಗ್ಗೆನೆ 7 ಗಂಟೆಗೆಲ್ಲ ಬಿಟ್ಟಿರೋದು. ನಮ್ಮಪ್ಪ ನಮ್ಮಮ್ಮ ಬಂದ ಹೋಗವ್ರೆ ದೇವಸ್ಥಾನಕ್ಕೆ. ನಮ್ಮನ್ನು ಕೂಗ್ತಾ ಇದ್ರು, ಇಲ್ಲ ನಾವು ಆಮೇಲೆ ಬರ್ತೀವಿ, ನೀವು ಹೋಗ್ ಬನ್ನಿ ಅಂದ್ಬಿಟ್ಟು. ಅವರು ಹೋಗ್ಬಿಟ್ಟು ಇವತ್ತು ನಮ್ಮ ಮನೆಗ್ ಬರ್ತಾರೆ. ಅಲ್ಲಿ ಜಾತ್ರೆ ಅವ್ರ ಫ್ರೆಂಡ್ಸು ಕೂಗಿದ್ರು, ನಮ್ಮಪ್ಪ ಅವ್ರ ಫ್ರೆಂಡ್ಸ್ ನಮ್ಮಪ್ಪನ್ನ ಕೂಗಿದ್ರು ಅವ್ರು. ಅದಕ್ಕೋಸ್ಕರ ಅವರು ಹೋಗವ್ರೆ. ಅಲ್ಲಿ ಮುಗಿಸ್ಕೊಂಡು ದಾಬಸ್ಪೇಟೆ ಮೇಲೆ ಹೋಗ್ಬೇಕಲ್ವಾ, ನಮ್ಮೂರ್ ಮೇಲೆ ಹೋಗ್ಬೇಕು ಅಂದ್ಬಿಟ್ಟು ಇಲ್ಲಿ ನಮ್ಮ ಮನೆಗ್ ಬಂದು ಹೋಗ್ತಾರೆ ಅವ್ರುನು. ನಾನು ಅಡಿಗೆ ಮಾಡ್ತಾ ಇದ್ದೆ, ನಮ್ಮ ಅಮ್ಮವ್ರಿಗೆ ಫೋನ್ ಮಾಡಿದ್ದೆ, ಇಲ್ಲೇ ಬಂದು ಊಟ ಮಾಡಿ ಅಂದ್ಬಿಟ್ಟು ನಾನು ಹೇಳಿದ್ದೆ. ಊಟಕ್ಕೆ ಆಮೇಲೆ ಬಂದ್ಮೇಲೆ ರೈಸ್ ಕಿಕ್ಕೋಣ ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ರೆ, ಇಲ್ಲ ಇಲ್ಲೇ ಅಂದ್ರೆ ಅವರು ಫ್ರೆಂಡ್ ಕರೆದಿದ್ರಲ್ವ, ಅಲ್ಲೇ ಊಟ ಮಾಡ್ತೀವಿ. ಅಲ್ಲಿ ಏನಂದ್ರೆ ಜಾತ್ರೆಯಲ್ಲಿ ಒಬ್ಬಟ್ಟಿನ ಊಟ ಅಂತೆ, ಪ್ರತಿಯೊಬ್ರು ಕೊಪ್ಪಳಾಕಿರ್ತಾರಂತೆ ಅಲ್ಲಿ. ಕೊಪ್ಪಳಲ್ಲಿ ಪ್ರತಿಯೊಬ್ರು ಒಬ್ಬಟ್ಟಿನ ಊಟ ಅಲ್ಲಿ ಮಾಡ್ಲೇಬೇಕಂತೆ, ಅಲ್ಲಿ ಪದ್ಧತಿ ಆ ಥರ ಇರೋದು. ಇಲ್ಲ ಇಲ್ಲ ಊಟ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ, ಇಲ್ಲಾಂದ್ರೆ ಬಂದು ಒಂದೊಂದು ಸ್ವಲ್ಪ ಊಟ ಮಾಡಿ ಅಂದ್ಬಿಟ್ಟು ಇವತ್ತು ನಾನು ಬಸ್ಸಾರು ಮಾಡ್ತಾ ಇದ್ದೆ. ದಂಟು ಬೇಳೆ ಹಾಕಿ ಬಸ್ಸಾರು ಮಾಡ್ತಾ ಇದ್ದೆ. ಅದ್ರ ಜೊತೆ ಚಿತ್ರಾನ್ನ ಮಾಡೋಣ ಸ್ವಲ್ಪ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನು ಕುಕ್ಕರಲ್ಲಿ ನೀರು, ಬೇಳೆ, ಬೇಕಾಗಿದ್ರೆ ಹೆಸ್ರು ಕಾಳು ಹಾಕೊಬೋದು, ಸ್ವಲ್ಪ ಹೆಸ್ರು ಕಾಳು, ದಂಟಿನ ಸೊಪ್ಪು, ಉಪ್ಪು ಹಾಕಿ ಒಂದು ಪ್ರೆಷರ್ ಬಂದಿದ ತಕ್ಷಣ ಪ್ರೆಷರ್ ಓಪನ್ ಮಾಡಿಬಿಡ್ತೀನಿ. ಯಾಕಂದರೆ ಸೊಪ್ಪು ಉದ್ರುದ್ರಾಗಿರತ್ತೆ, ಇಲ್ಲಾಂದರೆ ನಮಗೆ ನುಣ್ಣಗೆ ಬೆಂದಿರ್ಬೇಕಂದ್ರೆ ಸ್ವಲ್ಪ ಪ್ರೆಷರ್ ಒಂದು ನಿಮಿಷ ಅಷ್ಟು ಬಿಟ್ಟರೆ ಸ್ವಲ್ಪ ಮೆತ್ತಗಿರತ್ತೆ. ಆಮೇಲೆ ಅದಕ್ಕೆ ಖಾರಕ್ಕೆ ನಾನು ಒಣಗಿದ ಮೆಣಸಿನ್ಕಾಯಿ ಒಂದು 4ರಿಂದ 5 ಒಣಗಿದ ಮೆಣಸಿನ್ಕಾಯಿ, ಕಾಳು ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ, ಟೊಮೆಟೊ, ನಾವು ಸೊಪ್ಪು ಬೇಯಿಸ್ಕೊಂಡಿರ್ತೀವಲ್ವ ಅದು ಹಾಕ್ಕೊಂಡು ಮಿಕ್ಸಿಗೆ ಹುಣಸೆಹಣ್ಣು ನಮ್ಗೆ ಎಷ್ಟು ಬೇಕೋ ಹುಣಸೆಹಣ್ಣು ಅಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀವಿ. ಸ್ವಲ್ಪ ತರಿ ತರಿಯಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ, ಟೇಸ್ಟ್ ಇರತ್ತೆ. ಆಮೇಲೆ ಅದು ಸೊಪ್ಪು ಬಸ್ತಿರ್ತೀವಲ್ವ, ಆ ಸೊಪ್ಪು ಬಂದು ಒಗ್ಗರಣೆ, ಮಾಮೂಲಿ ನೀವು ಪಲ್ಯ ಯಾವ ಥರ ಒಗ್ಗರಣೆ ಹಾಕ್ಕೊಂತೀರೋ ಆ ಥರ ಒಗ್ಗರಣೆ, ಸ್ವಲ್ಪ ಕಾಯಿ ತುರಿ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ, ಸೊಪ್ಪಿನ ಪಲ್ಯ ಚೆನ್ನಾಗಿರತ್ತೆ. ಬಸ್ಸಾರು ಹಿಂದಿನ ದಿವಸ ನಾನ್ ವೆಜ್ ಯಾವಾಗ ತಿಂದಿರ್ತೀವೋ ಆ ಥರ ಟೈಮಲ್ಲಿ ಮಾರನೇ ದಿವಸ ಈ ಥರ ಬಸ್ಸಾರು, ರಸಮ ಆ ಥರ ತಿಂದರೆ ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಬಂದು ಸೋಮವಾರ ಅನ್ಸುತ್ತೆ ಈ ವಿಡಿಯೋ ಬಂದು. ಇದು ಸಂಕಷ್ಟಿ ದಿವಸ. ನಾನು ಇವತ್ತು ಸಂಕಷ್ಟಿ, ಯಾಕಂದರೆ ನಾನು ಉಪವಾಸ ಇದ್ದೀನಿ. ಒಂದು 4-5 ತಿಂಗಳಿಂದ ಸಂಕಷ್ಟಿ ದಿವಸ ಉಪವಾಸ ಇದ್ದೀನಿ. ತುಂಬ ವರ್ಷದಿಂದ ಉಪವಾಸ ಇದ್ದೆ. ಆಮೇಲೆ ರೀಸೆಂಟ್ ಒಂದು ಅಷ್ಟು ವರ್ಷ ನನಗೆ ಉಪವಾಸ ಇರೋಕ್ಕಾಗಲಿಲ್ಲ. ಇವಾಗ ತಿರ್ಗಾ ನಾನು 4-5 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸಂಕಷ್ಟಿ ದಿವಸ ಉಪವಾಸ ಇದ್ದೀನಿ. ಎಲ್ಲಿ ನಾನು ಇವಾಗ ಉಪ್ಪು ಎಲ್ಲಿ ಬಾಯಿಗೆ ಹಾಕೊಂಡ್ಬಿಡ್ತೀನಿ ಅನ್ನೋದು ಭಯ ನನಗೆ. ಒಟ್ಟಿನಲ್ಲಿ ಏನಾನ ತುಂಬ ಗ್ಯಾಸ್ಟ್ರಿಕ್, ಒಟ್ಟಿನಲ್ಲಿ ನನಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು. ಗ್ಯಾಸ್ಟ್ರಿಕ್ಕಿಂದನೇ ನನಗೆ ತುಂಬ ತಲೆನೋವು ಬರುತ್ತೆ. ಹೊಟ್ಟೆ ಹಸು ಆಗಲ್ಲ ನನಗೆ. ಗ್ಯಾಸ್ಟ್ರಿಕ್ಕಿಂದ ತುಂಬ ತಲೆನೋವು, ಸಿಕ್ಕಾಪಟ್ಟೆ ತಲೆನೋವು ಇತ್ತು ನನಗೆ. ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಅಡುಗೆ ಜೊತೆ ನಾನು ಮಧ್ಯಾಹ್ನಕ್ಕೆ ಮಜ್ಜಿಗೆ ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್ಲಿ. ಈ ನಡುವೆ ಮಜ್ಜಿಗೆ ಅಂದರೆ ತುಂಬ ಬಿಸಿಲು, ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ಬಿಸಿಲು ಅಂದರೆ ನಾನ್ ವೆಜ್ ತಿಂದ್ರೇ ನಾವು ಒಂದೆರಡು ದಿವಸ ಸುಧಾರಿಸ್ಕೊಬೇಕು, ಅಷ್ಟು ಹೀಟ್ ಇರತ್ತೆ, ಬಾಡಿ ಹೀಟ್ ಅಷ್ಟೊಂದು. ದಿವಸ ಮಜ್ಜಿಗೆ ಮಾಡ್ತೀವಿ. ಒಂದೊಂದು ಸಲ ಬೆಳಿಗ್ಗೆ ಹೊತ್ತು ನಾನು ಮಜ್ಜಿಗೆ ಮಾಡ್ತೀನಿ. ಉಪವಾಸನ ಹೇಳಿದ್ನಲ್ವ, ಉಪವಾಸ ಇದ್ದೀನಿ. ಎಲ್ಲಿ ಟೇಸ್ಟ್ ಮಾಡಿಬಿಡ್ತೀನೋ ಅನ್ನೋದು ಅದೊಂದು ಭಯ. ಎಳ್ನೀರು ಕಳಿಸಿದ್ರು. ನಾನು ಎಳ್ನೀರು ಅಂತ ಕೇಳಿದ್ದೆ. ಸಿಕ್ಕಾಪಟ್ಟೆ ತಲೆನೋವ್ತೈತೆ ಅಂದ್ಬಿಟ್ಟು ನನ್ನ ಮಗ ಎಳ್ನೀರು ತೊಗೊಂಬಂದು ಒಂದು ಹೊಡ್ಕೊಟ್ಟಿದ್ದ, ಒಂದು ಎಳ್ನೀರು ಕುಡ್ದೆ. ಅಂದರೆ ಅದು ಕುಡಿಯೋಕ್ಕಾಗ್ತಾಯಿಲ್ಲ, ವಾಮಿಟ್ ಬರೋಂಗೆ ಆಗ್ತಾಯಿತ್ತು. ಅಂದರೆ ಹೊಟ್ಟೆ ಹಸು ಆಗ್ತಾಯಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ. ಆಮೇಲೆ ಎಳ್ನೀರು ಕುಡಿದ್ಬಿಟ್ಟು ಒಂದೇ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣು ತಿಂದೆ ಅಷ್ಟೇ. ಬೇರೆ ಇನ್ನೇನು ಹಾಲು ಸ್ಟವ್ ಮೇಲೆ ಇಕ್ಕಿರೋದೆಲ್ಲ ಏನೂ ನಾನು ಕುಡಿಯೋಕೆ ಹೋಗಲ್ಲ. ಕಾಫಿ ಟೀ ಎಲ್ಲ ಒಬ್ಬೊಬ್ರು ಕಾಫಿ ಟೀ ಎಲ್ಲ ಕುಡಿತಾರೆ, ಅವಲಕ್ಕಿ ತಿಂತಾರೆ. ನಾನು ಅದೇನು ತಿನ್ನೋಕೆ ಹೋಗಲಿಲ್ಲ. ಬರೀ ಹಣ್ಣು ತಿಂದರೆ ಒಂದು ಕಲ್ಲಂಗಡಿ ಹಣ್ಣು ಒಂದು ಸ್ವಲ್ಪ ತಿಂದೆ. ಇದು ಏನದು ಎಳ್ನೀರು ಸ್ವಲ್ಪ ಕುಡಿದೆ. ಆಮೇಲೆ ಆಲೆ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಮುದ್ದೆ, ಬಸ್ಸಾರನ್ನ ಮತ್ತು ಚಿತ್ರಾನ್ನ ಇಷ್ಟು ರೆಡಿ ಆಗೈತೆ. ಇನ್ನೇನು ನಮ್ಮ ಅಪ್ಪವ್ರು ಇನ್ನೇನು ಫೋನ್ ಮಾಡಿದರು ಬರ್ತಾಯಿದ್ದೀವಿ ಅಂದ್ಬಿಟ್ಟು. ಎಲ್ಲ ಸ್ವಲ್ಪ ಅದು ಇದು ಏನೇನು ತಂದಿರ್ತಾರೋ ಅದೆಲ್ಲ ಐಟಮ್ಸ್ ಎಲ್ಲ ಎತ್ತಿಕ್ತಾ ಇದೆ, ಸ್ಟೋರ್ ಮಾಡ್ತಾ ಇದೆ. ಫ್ರಿಜ್ಜಲ್ಲಿ ಕೊತ್ತಂಬರಿ, ಟೊಮೆಟೊ ಎಲ್ಲ ತೊಗೊಂಬಂದಿದ್ರು. ಇವಾಗ ನಾವು ಬೆಳಿಗ್ಗೆಯಿಂದ ಏನಾನ ಒಂದು ಕೆಲಸ ಇದ್ದರೆ ಎಲ್ಲ ಒಂದು ಕಡೆಯಿಂದ ಅಚ್ಚುಕಟ್ಟು ಮಾಡ್ಕೊಂಬರ್ತೀವಿ. ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ, ಟೊಮೆಟೊ ಫ್ರಿಜ್ಜಲ್ಲಿ ಏನೇನು ಇಕ್ಬೇಕೋ ಫ್ರಿಜ್ಜಲ್ಲಿ, ಮತ್ತು ಸ್ಟೋರ್ ರೂಮಲ್ಲಿ ಏನೇನು ಇಕ್ಬೇಕೋ ಅದೆಲ್ಲ ಇಕ್ತಾ ಇದ್ದೀನಿ. ಇನ್ನೇನು ನಮ್ಮ ಅಪ್ಪವರು ನಮ್ಮ ಅಮ್ಮವ್ರು ಬರ್ತಾರೆ. ಅಷ್ಟರೊಳಗಡೆ ಇವಾಗ ನಮ್ಮ ಯಜಮಾನ್ರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಲೇಟ್ ಆದರೆ ನಮ್ಮ ಮನೇಲಿ ಏನಂದರೆ 2 ಗಂಟೆಯಿಂದ 2:30, 1:45ರಿಂದ 2:30 ಒಳಗಡೆ ಊಟ ಮುಗ್ದೋಗತ್ತೆ.
ಬಂದು ತಿನ್ಕೊಂಡು ಹೋಗ್ತಾರೆ. ಅವ್ರು ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೇಳ್ತಾ ಇದ್ರು. ಇವಾಗ ಊಟ ಮಾಡಕ್ ಬಂದಿದ್ರು. ಊಟ ಎಲ್ಲ ರೆಡಿ ಆಗೈತೆ ನೋಡಿ. ಮಜ್ಜಿಗೆ, ಅನ್ನ, ಸೊಪ್ಪು, ದಂಟಿನ ಸೊಪ್ಪು, ಚಿಲ್ಕರೆ ಸೊಪ್ಪು ಚೆನ್ನಾಗಿರತ್ತೆ. ಅದ್ರ ಜೊತೆ ಇದು ಸಬ್ಬಕ್ಕಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಇವಾಗ ನಮ್ಮಮ್ಮವ್ರು ಬಂದರು. ನಮ್ಮಮ್ಮವ್ರು ಬಂದು ಒಂದು 2 ಅವರ್ಸ್ ಇದ್ರು ಅಷ್ಟೇ. ಅವರು ಮನೆಗೆ ಹೋದ್ರು. ತುಂಬ ಸಾಕಾಗಿತ್ತು, ಬೆಟ್ಟ ಬೇರೆ ಹತ್ತಿರೋದು ಅಂದ್ಬಿಟ್ಟು ಅವರು ಬೇಗ ಒಂದು 2 ಅವರ್ಸ್ ಇದ್ದು ಅವರು ಮನೆಗೆ ಹೋದ್ರು.
ಹಾಯ್, ಇವತ್ತು ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಜಾತ್ರೆಗೆ ಕೂಗಿದ್ರು, ದೇವರಹೊಸಹಳ್ಳಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮಪ್ಪ ನಮ್ಮಮ್ಮವರು ಹೋಗಿ ಬಂದರು ಅವರೂ. ಇವಾಗ ನಾವು ಸಂಜೆ ಮೇಲೆ ನಾನು, ಹುಡುಗರು, ನಮ್ಮ ಯಜಮಾನ್ರು 4 ಜನ ಹೋಗ್ತಾ ಇದ್ದೀವಿ. ನಮ್ಮಪ್ಪವ್ರು ಬೆಳಿಗ್ಗೆನೆ ಹೋಗಿ ಇಲ್ಲಿಗೆ 3:30ಗೆ ಬಂದು ಅವರು ಮನೆಗೆ ಹೋದ್ರು ಅವರೂ. ಇವಾಗ ನಾವು ಹೋಗ್ತಾ ಇದ್ದೀವಿ, ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಲ್ಲ
ನಿಕಾಲ್ನಾ?
ಕೇಸ್ಕೊಂಡಿರಂಡ ನಿಂಡ
ಊಟ ತಿಂದಿದ ತಕ್ಷಣ ಇಲ್ಲಿ ನೋವು ಬರುತ್ತೆ.
ಗ್ಯಾಸ್ಟ್ರಿಕ್. ಇವತ್ತು ಸಂಕಷ್ಟಿ. ಇನ್ನೊಂದು ಆಮೇಲೆ ಪೂಜೆ ಆದಮೇಲೆ ಚಿತ್ರಾನ್ನ ಎತ್ಕೊಂಡಿದ್ದೀನಿ, ಆಮೇಲೆ ಚಿತ್ರಾನ್ನ ತಿನ್ಬೇಕು.
ಹಾಂ, ತಿನ್ನೋಣ. ತಿನ್ನ ತಿನ್ನ ತಿನ್ನ.
ಲೈಟ್ ಆಫ್ ಮಾಡು.
ಶೋ, ಈ ಸೀರೆ
ಏನಾಗೈತೆ?
ತಗೊಂಬ, ಎತ್ಕೊಂಡು ಫೋನ್ ಬೀಗ ಹಾಕೊಂಬರ್ತೀನಿ.
ಇವಾಗ ನಾವು ಹೋಗ್ತಾ ಇದ್ದೀವಿ. ಇವಾಗ ಬಂದು 7, 7:30 ಆಗಿತ್ತು. ನಾವು ಹೋಗುವಾಗ ನಾವು ಇಲ್ಲೇ ದೇವಸ್ಥಾನದಲ್ಲಿ ಗಣೇಶನ ದೇವಸ್ಥಾನ ಓಪನ್ ಇತ್ತು, ಅಲ್ಲೇ ಕೈ ಮುಗ್ದುಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಎಷ್ಟೋ ಒಂದು 30 ಮಿನಿಟ್ಸ್ ಆಗುತ್ತೆ ಅಷ್ಟೇ ನಮಗೆ ಹೋಗೋಷ್ಟೊತ್ತಿಗೆ. ಜಾತ್ರೆ ಇನ್ನ ಅವರು ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಏನು ಅಂದ್ಬಿಟ್ಟು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ಹಾಫ್ ಆನ್ ಅವರ್ ಬರೋ ಅಷ್ಟೊತ್ತಿಗೆ 9, 9:30, 10 ಗಂಟೆ ಆಗುತ್ತೆ ನಾವು ಬರೋ ಅಷ್ಟೊತ್ತಿಗೆ. ಎಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಬರೋ ಅಷ್ಟೊತ್ತಿಗೆ ಬೆಟ್ಟ ಹತ್ತಕ್ಕಾಗುತ್ತೋ ಗೊತ್ತಿಲ್ಲ. ಇವಾಗ ಬಂದಿದ್ದೀವಿ. ಜಾತ್ರೆ ಅನ್ನೋದು ಎಷ್ಟು ನೋಡಕ್ಕೆ ಒಂಥರ ಇರತ್ತಲ್ವ, ಚೆನ್ನಾಗಿರತ್ತೆ. ಆಮೇಲೆ ಇವಾಗ ಜಾತ್ರೆ ಬಂದ್ಬಿಟ್ರೆ ಎಲ್ಲ ನಾಟಕ ಜಾಸ್ತಿ ಮಾಡ್ತಾವ್ರೆ. ಪ್ರತಿಯೊಂದು ಜಾಗದಲ್ಲೂ ಅಷ್ಟೇ ನಾಟಕ ಮಾಡ್ತಾರೆ. ಸಂಜೆ ಮೇಲೆ ನಾಟಕ ನಡೀತಾ ಇರತ್ತೆ. ಇಲ್ಲೂ ಅಷ್ಟೇ ನಾಟಕ ನಡೀತೈತೆ. ಎಕ್ಸಿಬಿಷನ್ ಐತೆ. ಪ್ರತಿಯೊಂದು ಅಂಗಡಿಯಲ್ಲಿ ನೀವೇನೇನು ಐಟಮ್ಸು, ಬಳೆ ಪ್ರತಿಯೊಂದು ಇರತ್ತೆ. ಐಸ್ ಕ್ರೀಮು, ಬೋಂಡ, ಗೋಬಿ ಮಂಚೂರಿ ಪ್ರತಿ ಒಂದು ಇರತ್ತೆ. ನೋಡಿ ಹೆಂಗ್ ಕಾಣಿಸ್ತೈತೆ. ಚಿಕ್ಕ ಮಕ್ಳಿಗೆ ಎಲ್ಲ ವ್ಯಾನಿಟಿ ಬ್ಯಾಗ್ಸು ನೋಡಕ್ಕೆ ಚೆನ್ನಾಗಿರತ್ತಲ್ವಾ ಜಾತ್ರೆ ಅನ್ನೋದು. ಅವಾಗೆಲ್ಲ ನಾವು ಬನಶಂಕರಮ್ಮನ ಜಾತ್ರೆ ಬಂದ್ರೆ ನಡ್ಕೊಂಡು ಹೋಗ್ತಾ ಇದ್ವಿ. ಇವಾಗೆಲ್ಲ ಅದೆಲ್ಲ ಏನಿಲ್ಲ. ಇವಾಗ ಯಾರು ಇವಾಗ ಹೋಗ್ತಾರೆ, ದರ್ಶನ ಮಾಡ್ತಾರೆ, ಬರ್ತಾರೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ನಾಟಕಕ್ಕೆ ಎಷ್ಟು ಜನ ಕೂತ್ಕೊಂಡವ್ರೆ, ನಾಟಕ ನಡೀತಾ ಐತೆ. ನಾವು ಮೊನ್ನೆ ದಂಡಿನ ಮಾರಮ್ಮಂದು ನೀವು ನೋಡಿರ್ಬೋದು, ಅದು ಎಲ್ಲ ಈ ತರ ಪ್ರಿಪೇರ್ ಮಾಡ್ತಾ ಇದ್ರು. ಈ ತರ ಸಂಜೆ ಮೇಲೆ ಇದು ಸಂಜೆ ಮೇಲೆ ಪ್ರೋಗ್ರಾಮ್ ನಡೆಸ್ಕೊಳಕ್ಕೆ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ರು. ಇಲ್ಲಿ ನಾವು ಬಂದಿರೋದೇ ಲೇಟ್ ಅಲ್ವಾ, ಇಲ್ಲಿ ನಡೀತಾ ಇತ್ತು. ಹೋಗ್ತಾ ಇದೀವಿ. ಯಾವ ರೂಟ್ ಅನ್ನೋದು ಗೊತ್ತಿಲ್ಲ, ನಾವು ಇದೇ ಫಸ್ಟ್ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಪಾರ್ಕಿಂಗ್ ಮಾಡೋ ಜಾಗಕ್ಕೆ ಹೋಗೋಣ, ಎಲ್ಲಿ ಹೋಗೋಣ ಅನ್ನೋದೇ ಗೊತ್ತಿಲ್ಲ, ಯಾವ ರೋಡು ಅನ್ನೋದು ಗೊತ್ತಿಲ್ಲ. ನೋಡ್ಕೊಂಡು ಹೋಗ್ತಾ ಇದೀವಿ. ನನ್ನ ಮಗ ಹೋಗಿ ಒಂದ್ ಕಡೆ ಹೋಗಿ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದ. ನಾವು ಇವಾಗ ಹೋಗ್ತಾ ಇರೋದು ಬೆಟ್ಟ ಬರುತ್ತೆ, ಬೆಟ್ಟ ಮೇಲೆ ಹೋಗ್ತಾ ಇರೋದು. ನಮ್ಗೆ ಈ ರೈಟ್ ಸೈಡ್ ಅಲ್ಲಿ ಹೋದ್ರೆ ತೇರ್ ಎಳ್ದವ್ರೆ. ನಾವ್ ಇವಾಗ ಹೋಗ್ತಾ ಇರೋದು ಬೆಟ್ಟದ ಮೇಲೆ, ನಮಗ್ ಗೊತ್ತಿಲ್ಲ. ನಾವ್ ನಡ್ಕೊಂಡು ಹೋಗ್ತಾ ಇದೀವಿ. ಆಮೇಲೆ ಹೋಗಿ ಅಲ್ಲಿ ಹೋಗ್ತಾ ಇದೀವಿ, ಎಲ್ಲಿ ಅನ್ನೋದು ಗೊತ್ತಿಲ್ಲ. ಪೂಜೆ ಸಾಮಾನೆಲ್ಲ ತಗೊಂಡಿದೀವಿ. ಎಲ್ಲಿ ಬೆಟ್ಟ ಮೇಲೆ ನಡ್ಕೊಂಡು ಹೋಗ್ಬೋದಂತೆ. ಹತ್ ಕಡೆಯಿಂದ ಲೆಫ್ಟ್ ಸೈಡ್ ಇಂದ ಕಾರು ಗಾಡಿ ಎಲ್ಲ ಹೋಗುತ್ತಂತೆ. ನಮ್ಮಮ್ಮರು ಬೆಟ್ಟ ಹತ್ಕೊಂಡು ಹೋಗಿದ್ರು, ಅವ್ರಿಗೆ ಸಾಕಾಗಿತ್ತು. ಇವಾಗ ನಾವ್ ಬಂದಿರೋದೇ ಇಷ್ಟೊತ್ತಾಗಿತ್ತಲ್ವಾ, ಎಲ್ಲಿ ಹೋಗಕ್ಕಾಗಲ್ಲ ಅನ್ಬಿಟ್ಟು ಇಲ್ಲೇ ತೇರ್ ನೋಡೋಣ ಅನ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದ್ವಿ. ಇಲ್ಲ ಇತ್ ಕಡೆ ರೈಟ್ ಸೈಡ್ ಅಲ್ಲಿ ಬನ್ನಿ ಅಂದಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದಿದೀವಿ. ತೇರಲ್ಲಿ ದೇವ್ರನ್ನ ಕುಂಡಿಸಿರ್ತಾರಲ್ವಾ, ಅದು ಇಳ್ಸವ್ರೆ.
ದೇವ್ರಿಗೆ ಪೂಜೆ ಮಾಡ್ಕೊಡ್ತಾ ಇದ್ರು. ಹಣ್ಣು ಕಾಯಿ ಎಲ್ಲ ತೊಗೊಂಬಂದಿರ್ತಾರಲ್ವ, ಅಲ್ಲೇ ಎಲ್ಲ ಪೂಜೆ ಮಾಡ್ಕೊ ಬೆಟ್ಟದ ಮೇಲೆ ಹೋದ್ರೆ ಅಲ್ಲೂ ಪೂಜೆ ಮಾಡ್ಕೊಡ್ತಾರೆ.
ಹಲೋ, ಭಕ್ತಾದಿಗಳು ಮಂಗಳಾರತಿ ವಿಶೇಷ ಭಕ್ತಾದಿಗಳು ಹರಾಜು ಮಾಡಲಾಗುವುದು.
ಪಾರ್ವತಿ
ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ.
ವೀರಭದ್ರೇಶ್ವರ ಸ್ವಾಮಿ ಮಹಾರಾಜ್
ಎತ್ತಿನ ಜಾತ್ರೆ
ಚಂದ್ರಶೇಖರ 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 ರಕ್ಷ ಮಾಂ ರತ್ನಸಾನುಶರಾಶನಂ ರಜತಾದ್ರಿಶೃಂಗನಿಕೇತನಾಂ ಶಿಂಜನೀಕೃತ ಪನ್ನಗೇಶ್ವರ ಮಚ್ಯುತಾನನ ಸಾಯಕಂ ಶ್ರೀಪ್ರದ ಪ್ರಭುರಾಶ್ರಯಂ ತ್ರಿಧರಾಶ್ರಯೈರಪಿ ಬಂದಿತಾಂ ಚಂದ್ರಶೇಖರಮಾಶ್ರಯೇ ಮಮ ಕಿಂಚರೀಕ್ಷತೆ ವಯ್ಯಮಾಂ ಚಂದ್ರಶೇಖರ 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 ಪಾಹಿ ಮಾಂ ಚಂದ್ರಶೇಖರ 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 ರಕ್ಷ ಮಾಂ ಚಂದ್ರಶೇಖರ ಪಾಹಿ ಮಾಂ ಚಂದ್ರಶೇಖರ ರಕ್ಷ ಮಾಂ. ನಮಃ ಪಾರ್ವತಿ ಪತಿ ಹರ ಹರ ಶಂಭೋ ನಮಃ ಪಾರ್ವತಿ ಪತಿ ಹರ ಹರ. ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ಮಹಾರಾಜ್ ಕಿ, ಭದ್ರಕಾಳಿ ಮಾತಾ ಕಿ, ವೀರಭದ್ರ ಸ್ವಾಮಿ ಮಹಾರಾಜ್ ಕಿ.
ಬರ್ತೀವಲ್ಲ. ಹಾ.
ಹಿಂಗ್ ಹೋಗ್ರೆ ಹಿಂಗ್ ಬರ್ತೀಯ, ಹಂಗ್ ಹೋಗ್ರೆ ಹಂಗ್ ಬರ್ತೀಯ.
ಮಮ್ಮಲ್ని ಸೇರ್ಸು. ಏನೇ ಮಾಡಿಲ್ಲ.
ನಾನು.
ನಾವು ಈ ಜಾತ್ರೆಗೆ ಬಂದಿರೋದು ಇದೇ ಮೊದಲನೇ ಸಲ. ಯಾವಾಗೂ ಅಷ್ಟೇ ಬಂದಿರ್ಲಿಲ್ಲ, ಇದೇ ಫಸ್ಟ್ ಸಲ ಬಂದಿದ್ವಿ. ಇದ್ದಕ್ಕಿದ್ದಂಗೆ ಮೊನ್ನೆ ದಂಡಿನ ಮಾರಮ್ಮನ ದೇವಸ್ಥಾನದಲ್ಲಿ ಜಾತ್ರೆಗೆ ಬಂದಿದ್ದೀವಿ. ಅವಾಗೂ ಅಷ್ಟೇ ಇದ್ದಕ್ಕಿದ್ದಂಗೆ ದೇವರೇ ಕರ್ಸ್ಕೊಳತ್ತೇನೋ ಅನ್ನೋದು ನಮಗೂ ಗೊತ್ತಿಲ್ಲ. ಇವತ್ತು ಬರಂಗೆ ಇರ್ಲಿಲ್ಲ, ಇಲ್ಲಿಗೆ ಬಂದ್ವಿ. ಮೊನ್ನೆ ಹೋಗಂಗೆ ಇರ್ಲಿಲ್ಲ ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ, ಅಲ್ಗೂ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ, ಪೂಜೆ ಮಾಡ್ಕೊಂಡ್ ಬಂದ್ವಿ. ನೋಡಿದ್ರೆ ದೇವರೇ ಕರ್ಸ್ಕೊಳತ್ತೇನೋ ಅನ್ಸ್ತಾ ಇತ್ತು ನಮ್ಮನ್ನ, ಅಷ್ಟು ಚೆನ್ನಾಗಾಯ್ತು ಪೂಜೆ ಎಲ್ಲ. ಎಲ್ಲ ಚೆನ್ನಾಗಾಯ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.